ಹಾಯ್ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to VLS truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಹೋಟೆಲಿಗೆ ಬಂದೀನಿ, ಚಾ ಎಲ್ಲ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿದ್ರೆ ಚಾ ಎಲ್ಲ ಕುಡ್ಕೊಂಡು ಇವಾಗ ಬಂದೀವಿ ವಾಪಸ್ ಗಾಡಿ ಹತ್ರ. ಮೇಸ್ತ್ರಿ ಕರ್ಕೊಂಡು ಇವಾಗ ಗಾಡಿ ಕಡೆ ತಿರ್ಗಾಡಕ್ಕೆ ಹೋಗ್ಬೇಕು. ಬೈಕೆಲ್ಲ ಹವಾ ಕಮ್ಮಿ ಅದಾವು, ಹವಾ ಇಡ್ತಾ ಇದೀವಿ. ಇವಾಗ ನಮ್ಮ ಗಾಡಿ ಇಲ್ಲೇ ನಿಂತೈತಿ, ನಿಂದಿರಲಿ ಅನ್ಕತನ ರೆಸ್ಟ್ ಮಾಡಲಿ, ಅದನ್ನು ಚಲೋ ಮಾಡ್ಬೇಕು ಇವತ್ತು. ಎಲ್ಲಿ ನೋಡಿ ಫ್ರೆಂಡ್ಸ್, Tata ಕ್ಯಾಂಟರ್ ಗಾಡಿ ನೋಡಿಲ್ಲ, ಡಬ್ಬಿ ಗಾಡಿ ಯಾವ ಥರ ಆಕ್ಸಿಡೆಂಟ್ ಆಗೈತಿ. ಆಕ್ಸಿಡೆಂಟ್ ಆಗೈತಿ, ಆದ್ರೆ ಖಾಲಿ ಗಾಡಿ ರನ್ನಿಂಗ್ ಐತಿ, ತೊಗೊಂಬಂದು ಪಾರ್ಕಿಂಗ್ ಮಾಡ್ಯಾರ ಇಲ್ಲೇ, ರಿಪೇರಿ ಮಾಡ್ಸೋಕೆ ಹೋಗ್ತಾ ಇದೆ. ಬಟ್ ಈ ಮಳೆಗಾಲದಲ್ಲಿ ಭಾಳ ಹುಷಾರಾಗಿರಿ ಎಲ್ಲ ಡ್ರೈವರ್ಗಳಿಗೆ ಹೇಳ್ತೀನಿ, ಆದಷ್ಟು ನಿಧಾನವಾಗಿ ಡ್ರೈವಿಂಗ್ ಮಾಡಿ, ಆದಷ್ಟು ಸೇಫ್ಟಿಯಾಗಿ ಡ್ರೈವಿಂಗ್ ಮಾಡಿ. ಯಾಕಂದ್ರೆ ನೀವು ಕಂಟ್ರೋಲ್ ಆಗಿದ್ದರು ಗಾಡಿ ಕಂಟ್ರೋಲ್ ನಿಮ್ಮ ಹತ್ರ ಇದ್ದರು ಗಾಡಿ ಕಂಟ್ರೋಲ್ ನೆಲದ ಮ್ಯಾಗ ಇರಂಗಿಲ್ಲ. ಹಾಗಾಗಿ ಮಳೆಗಾಲದಾಗ ಗಾಡಿ ಯಾವತ್ತೂ ನೆಲದ ಮ್ಯಾಗ ಕಂಟ್ರೋಲ್ ಕಮ್ಮಿ ಇರ್ತೈತಿ, ಸೇಫ್ಟಿಯಾಗಿ ಜರ್ನಿ ಮಾಡಿರಿ. ನೋಡಿ ಈ ಥರ ಆಲ್ಮೋಸ್ಟ್ ಮಳೆಗಾಲದಿಂದ ಆಕ್ಸಿಡೆಂಟ್ ಆಗೋದು, ಈ ಥರ ಸಮಸ್ಯೆಗಳು ತುಂಬ ಆಗ್ತಾವೆ. ನಾನು ಹೇಳ್ತೀನಿ ಇವಾಗ ಎಲ್ಲರೂ ಆದಷ್ಟು ಸೇಫ್ಟಿಯಾಗಿ ಡ್ರೈವಿಂಗ್ ಮಾಡಿ ಅಂತ. ಇವತ್ತು ಮಾತ್ರ ಮೇಸ್ತ್ರಿ ಬಂದಾನಲ್ಲ, ಇವ್ನು ಕರ್ಕೊಂಡು ಹೊಂಟೀನಿ ಇವಾಗ ಬೈಕ್ನ್ಯಾಗ Tata ಗಾಡಿ ಹತ್ರ. ಮಳೆ ಆಗಿ ಪಾರ್ಕಿಂಗ್ ಅನ್ನೋದಲ್ಲ ಇದು ಒಂಥರ. ಏಕೆ ಯಾವ ಬಾಯ್ ಪಾರ್ಕಿಂಗ್ ಇತ್ತ ಗಂಧ ಹೋಗ್ಯಾವ. Tata ಗಾಡಿ ಹತ್ರ ಹೋಗ್ಬೇಕಂತ ತಿಳ್ಕೊಂಡು ಮಾತ್ರ ಲೈಲನ್ ಗಾಡಿ ಇಲ್ಲೇ ದಾರಿ ಆಗೈತೆ, ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ. ಈ ಗಾಡಿದು ಕೆಲಸ ಆಗೈತೆ ಅಂತ ಹೇಳಿದಾರೆ ಕಂಪ್ಲೀಟ್ ಆಗಿ.
ये सब में सिलिकॉन नहीं भरेगा,
ಇದು ಬರಾನ ಪೈಲವಲ್ಲ ಬರೋದು
अरे भाई साहब इधर पूरा दिखा, इधर सिलिकॉन भर के क्या फायदा, आर पार इधर सिलिकॉन काहे के लिए लगाने का।
नहीं, ये नीचे इधर का पानी अंदर नहीं जाने के लिए इसके लिए इसे सिलिकॉन भर दिया।
अरे ये बाहर आएगा सर जी, ये ऊपर इसके कुछ नहीं, चैनल ही है, देख लो चाहे नीचे घुस जाए।
चैनल ही चैनल के ऊपर ये ऐसा पानी अंदर नहीं जाने के लिए भरता है वो, इसे पानी
अरे भरवा देता हूँ, अभी भरवा देता हूँ, पानी के इसमें पकड़ेगा नहीं सिलिकॉन, ये देखो। और उधर कोई भरता नहीं उधर।
अभी भरा है ना भाई, इसमें ये सिलिकॉन है ना, ಸಿಲಿಕಾನ್ ಹಾಕ್ಬೇಕಂತ ಹೇಳ್ತಾ ಇದ್ದೀನಿ.
इधर पानी गया नहीं जाएगा यार, सिलिकॉन भरा तो है।
ಸಿಲಿಕಾನ್ ಹಾಕಂಗಿಲ್ಲ ಅಂತ, ನಡೆಯಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದ್ಲೇಕೆಲ್ಲ ಹಾಕ್ಯಾರಲ್ಲ ಸಿಲಿಕಾನ್.
छोटी छोटी बात दिखा रहे, इधर क्या सिलिकॉन भर के उठा के डाला
ಕಂಟಿನ್ಯೂ ಒಳಗಡೆ ಕೆಲಸ ಮಾಡ್ಯಾರ. इसको बगल में नहीं चलेगा, इसको इसको निकाल के नहीं डलेगा ये।
इसको। अरे वो उधर नहीं जमेगा ये भैया, तुम कितनों भी करवा लो ना, ये जब तक फ्लोरिंग का बढ़िया काम नहीं होएगा तब तक पानी उसके नीचे जाएगा।
हाँ हाँ
सोच लो, ये यहाँ से किनारे से भर के उसका कोई फायदा नहीं, क्योंकि सेक्शन अलग अलग है ना। ये देखो, ये सेक्शन पूरा अलग अलग है और वो पानी जाएगा ही जाएगा नीचे।
हाँ,
वो सिलिकॉन उधर भरने से कोई फायदा है नहीं
अभी करना क्या है इसको, गाड़ी को?
इसको। मतलब अगर चुएगा ना तो फ्लोरिंग खुलवा के कोई बढ़िया जो ये काम करता है ये लाइन का ना, उससे काम करवाओ, वो बढ़िया काम करेगा, एक नंबर काम करेगा। ये पता नहीं कहाँ से आप करवाए हो, ऐसा लगता है साले को ये तमीज है ही नहीं बहन जी तो काम करने का। देखो पूरी पतरी की माँ चोट दिया पूरा आर पार, ऐसा कोई करता है? देख लो कहाँ कहाँ से पूरा पेला है। गलत बोल रहा हूँ भाई?
हम लोग करते हैं ना फ्लोरिंग काम, मालूम है, ये इधर ये पतरा ना इसके नीचे रहता है, वो हल्का सा ऐसे काट देते हैं ना, बस खाली ऐसे टाका छोड़ा छोड़ा के निकाल लेते हैं, बस वहीं से आराम से कर देते हैं।
इसको अभी क्या करना है इधर, ये चलेगा ऐसे ही?
हाँ वो चलेगा ना, वो रिपीट मार दूंगा अभी, रिपीट मारने का है ना,
एक दो जगह देखना रिपीट लगेगा पट्टी पिट्टी में।
वो साइड का रिपीट मार दो, इधर किधर किधर खुला है ना।
मार दूंगा ना।
ಸಣ್ಣ ಡೋರ್ ಕೆಲಸ ಮಾಡ್ಯಾರ ನೋಡಿ ಇವ್ರು ಹೆಂಗೆ ಮಾಡ್ಯಾರ, ಪತ್ರ ಹೊಡೆದ್ಬಿಟ್ರೆ ಹೆವಿ ಪತ್ರ. ಈ ಥರ ಹೊಡೆಯೋದ್ರಿಂದ ಬೆಸ್ಟ್, ಟೆನ್ಷನ್ ಇಲ್ಲ. ಅದು ಈಗ ಎಲ್ಲ ತೆಗೆದು ಚೆಕ್ ಮಾಡಬೇಕು. ಅವ್ರೇನು ಹೇಳಕತ್ತಾರಪ್ಪ ಅಂದ್ರೆ ಮೇಸ್ತ್ರಿಯವರು ಇವಾಗ ಈ ಸೆಲ್ಕೋನೆಲ್ಲ ಹಾಕಿದಾರಲ್ಲ ಸೈಡಿಗೆ, ನಾನು ಇಲ್ಲಿ ಹಾಕಿಸ್ಬೇಕಂತ ಮಾಡಿದ್ದೀನಿ ಎಲ್ಲ ತೆಗೆದು. ಇದನ್ನೇನು ಹೇಳಿದ್ರು, ಇದು ಮೊದ್ಲೇಕ ಪ್ಲೇಟ್ ಹಾಕ್ಬೇಕಾದ್ರೆ ಹಾಕಿರ್ತಾರೆ, ಇವಾಗ ತೆಗೆದ್ರು ವೇಸ್ಟು ಹಾಕಿದ್ರು ವೇಸ್ಟು. ಬೇಕಾದ್ರೆ ಹಾಕಿ ಕೊಡು ಅಂದ್ರೆ ಎಕ್ಸ್ಟ್ರಾ ತೊಗೊಂಡು ಹಾಕಿ ಕೊಡ್ತೀವಿ, ಅದು ನೀರು ಲೀಕೇಜ್ ಆಗಂಗಿಲ್ಲ. ಒಂದ್ ವೇಳೆ ಲೀಕ್ ಏನಾರು ಆಗೋದು ನೀವು ಸೆಲ್ಕೋನ್ ಹಾಕಿದ್ರು ಲೀಕ್ ಆಗ್ತಾ ಇರ್ತೈತೆ ಅನ್ನಕತ್ತಾರ ಅವ್ರು. ಪೂರಾ ಅಂದ್ರೆ ಒಂದು ಸೈಡ್ ಎಲ್ಲ ಹಾಕಿದ್ದಾರೆ, ಫುಲ್ ಫುಲ್ ಎಲ್ಲ ಹಾಕಿದ್ದಾರೆ, ಇಷ್ಟು ಕಡೆ ಹಾಕಿದ್ದಾರೆ ಸೆಲ್ಕಾನ. ಬಟ್ ಈ ಕಡೆ ಅಷ್ಟೇ ಹಾಕಿಲ್ಲ, ಒಳಗಡೆ ಸೈಡ್. ಇದನ್ನ ಏನಾಗೈತಪ್ಪ, ಫಸ್ಟಿಗೆ ಅವ್ನು ಕೆಲಸ ಮಾಡ್ಸ್ಯಾರ ಅವ್ರು ಬೇರೆದವ್ರು. ಈ ಗಾಡಿ ಓಡಿಸ್ಬೇಕಾದ್ರೆ ಟೈಮ್ನಾಗ ಡಬಲ್ ಡಬಲ್ ಕೆಲಸ ಮಾಡ್ಯಾರ ನೋಡಿಲ್ಲಿ. ಇಲ್ಲಿ ಹೋಲ್ ಐತಿ, ಇಲ್ಲಿ ಬೋಲ್ಟ್ ಐತಿ, ಅಂದ್ರೆ ಎಲ್ಲ ಪಟ್ಟಿ ಕಿತ್ತು ಕಿತ್ತು ವಾಪಸ್ ರಿಪೀಟಿಂಗ್ ಕೆಲಸ ಮಾಡ್ಯಾರ. ಕೆಲಸ ಸರಿ ಮಾಡಿಲ್ಲ ನೋಡಿಲ್ಲ. ಈ ಥರ ಪಟ್ಟಿ ಗ್ಯಾಪ್ ಬಿಟ್ಬಿಟ್ಟು ಕೆಲಸ ಮಾಡ್ಯಾರ. ಸಣ್ಣ ಡೋರಿನ ಕೆಲಸ ಯಾವ ಥರ ಮಾಡ್ಯಾರಪ್ಪ ಅಂತ ಚೆಕ್ ಮಾಡಿ ನೋಡ್ಸಕತ್ತೀನಿ. ಓ, ಈ ಥರ ಆಗಿದೆ ನೋಡಿಲ್ಲ. ಹೊರಗಿನ ಸೈಡ್ ಎಲ್ಲ ಪತ್ರ ಹೋಗಿತ್ತಲ್ಲ ನೋಡಿದಾರ. पट्टी भी लगा दिया ना इसको भाई? हाँ
हो गया, बंद कर दूं?
ओके ओके, बंद कर लो। आराम से बैठेगा ना अभी, रबर बराबर है ना, सही है ना?
बराबर बराबर।
दरवाजा थोड़ा फ्री कर देना भाई।
ये दरवाज़ा थोड़ा डालने के लिए फ्री होने दो कुछ भी इसको।
दरवाजा 2 मिनट में फ्री हो जाएगा, थोड़ा ग्रीस को तो फ्री फ्री है।
हाँ।
हाँ ग्रीस लगाओ, फ्री है।
ಕೆಲಸ ಎಲ್ಲ ಹೇಳಿದ್ವಿ. ಕೆಲಸ ಏನಪ್ಪ ಅಂದ್ರೆ ನಾವು ಎಲ್ಲಿ ಹೋದರೂ ನಾವು ಹೇಳೇ ಕೆಲಸ ಮಾಡಿಸೋದಾಗೈತಿ. ಮತ್ತು ರೊಕ್ಕನೂ ಕೊಡಬೇಕು, ನಾವು ನಿಂತು ಹೇಳಿ ಕೆಲಸನೂ ಮಾಡಿಸ್ಬೇಕು. ಮತ್ತು ಇವ್ರು ರೊಕ್ಕ ಇಸ್ಕೊಂಡಿರ್ತಾರೆ ಇದ್ರದಕ್ಕೆ ಅಂತಲೂ ಗೊತ್ತಾಗೋಲ್ದು. ಕೆಲಸ ಮಾಡ್ತೀನಿ ಅಂತ ಇಸ್ಕೊಂಡು ಮಾಡ್ತೀನಿ ಅಂತ ಹೇಳಿರ್ತೀವಿ, ಮೊದ್ಲೇಗೆ ಒಂದು ಸತಿ ಎಲ್ಲ ಹೇಳಿರ್ತೀವಿ, ಮತ್ತೆ ಒಳ್ಳೆ ಬಂದು ಮತ್ತೊಮ್ಮೆ ಹೇಳ್ಬೇಕಪ್ಪ ಅವ್ರಿಗೆ. ಏನಪ್ಪ ಇಲ್ಲಿ ಮಂದಿ ಬೊಂಬೆ ಏನಾ, ಬೊಂಬೆ इसी वजह से ऐसे चलता है. ಬೊಂಬೆ ನೋಡ್ರಿ, ಬೊಂಬೆದಾಗ ಎಲ್ಲ ದೋ ನಂಬರ್ ಎಲ್ಲ ಇಲ್ಲ, ಯಾವುದು ಕರೆಕ್ಟಾಗಿ ನಡೆಯಂಗಿಲ್ಲ ಕೆಲಸ. ನಾವು ಹೇಳೋದೊಂದು ಮಾಡೋದೊಂದು ಮಾಡ್ತಾರೆ ಅವ್ರವ್ರು. ಇಲ್ಲಿ ಬಂದು ಕೇಳಿದ್ವಿ, Tata ಗಾಡಿ ಹತ್ರ ಕೆಲಸ ಮಾಡಿಲ್ಲ, ಅವ್ರಿನ್ನ ಬಂದಿಲ್ಲ ಅಂತ. ಬಂದಿದ್ಮ್ಯಾಗ ನಾವು ಬಂದು ಮಾಡಿಸ್ಬೇಕು. ಹಂಗಾಗಿ ವಾಪಸ್ ಹೋಗ್ತಾ ಇದೀವಿ ಇವಾಗ. ಈ ಬಿಲ್ಡಿಂಗ್ ನೋಡ್ರಿ ಹೆಂಗೆ ಕಟ್ಟ್ಯಾರ, ಇಟ್ಟಂಗಿಲ್ಲ ಕಟ್ಟದಂಗೆ ಮಾಡಿಬಿಟ್ರೆ ಬಿಲ್ಡಿಂಗ್. 22 ಫ್ಲೋರ್, 22, 23, 24 ಫ್ಲೋರ್ದು.
ಮೊದ್ಲಿಗೆಲ್ಲ ಇಲ್ಲೆಲ್ಲ ಗ್ಯಾರೇಜ್ ಎಲ್ಲ ಇದ್ದು, ಎಲ್ಲ ತೆಗೆದು ಹೋಗೋದು, ಬಿಲ್ಡಿಂಗ್ ಕಟ್ಬಿಟ್ರ. ಇವೆಲ್ಲ ಗ್ಯಾರೇಜ್ ಗ್ಯಾರೇಜ್. ಬಾಂಬೆ ತುಂಬ ಗ್ಯಾರೇಜ್ ಅದಾವ, ಕೆಲಸ ಮಾಡೋರು ಸರಿ ಇಲ್ಲಿ. ಹಾಗೆ ಹೋಗ್ತಾ ಇದ್ವಿ. ಇವಾಗ ಪೆಟ್ರೋಲ್ ಹಾಕ್ಸ್ತಾ ಇದ್ವಿ ಬೈಕಿಗೆ ಪೆಟ್ರೋಲ್. ಮೆಸ್ಸಿ ಕರ್ಕೊಂಬಂದ ಅಡ್ಡಾಡಕದ್ಮ್ಯಾಗ ಪೆಟ್ರೋಲ್ ಹಾಕಬೇಕಲ್ಲ, ಆಟೋ ಚಾರ್ಜ್ ಕೊಡೋ ಬದಲು ಮೆಸ್ಸಿಗೆ ಹಾಕ್ಸ್ಬಿಡೋದು ಪೆಟ್ರೋಲ್. ಮಳೆಗಾಲ ಎಲ್ಲ ಶುರು ಆತಂತ ಮೆಸ್ಸಿ ನೋಡಿ ಮ್ಯಾಟ್ ಹಾಕ್ಸಾಕತ್ತಾರ ಮುಂದೆ. ಬರೀ 40 ರೂಪಾಯಿ ಮ್ಯಾಟ್ ಇವು. ಸುಮ್ಮ ಅದು ರಟ್ ಬರುತ್ತಲ್ಲ, ರಟ್ ಅದು ಅಷ್ಟು ಸ್ಟ್ಯಾಂಡರ್ಡ್ ಇರಂಗಿಲ್ಲ. ಸುಮ್ಮ ಸೇಫ್ಟಿಗೆ ಒಂದು ಸೀಸನ್ ಏನೋ ವರ್ಕೌಟ್ ಆಗುತ್ತೆ. ಈ ಥರ ಹಾಕ್ಸೋದ್ರಿಂದ ಏನೋ ಪ್ಯಾಂಟಿಗೆ ನೀರು ಸಿಡೋದು ಕಮ್ಮಿ ಆಗುತ್ತೆ. ಯಾರ್ಯಾರು ಬೈಕ್ ಅದ ನೋಡಿ, ಎಲ್ಲರೂ ಹಾಕ್ಸ್ಕೊಂಬಿಡ್ರಿ, ಮಳೆಗಾಲ ಸ್ಟಾರ್ಟ್ ಆಯ್ತು ಇವಾಗ. ಎಲ್ಲ ಹಾಕಿಸ್ಕೊಂಡು ಇವಾಗ ನಾಷ್ಟ ಮಾಡಕ್ಕೆ ಬಂದೀವಿ. ನಾಷ್ಟ ಏನೈತಪ್ಪ ಅಂದ್ರೆ ಕ್ಯಾ ಭಜಾ ಮತ್ತು ವಡಾಪಾವ್.
क्या कह रहा भाव?
ಏ ಕ್ಯಾ
ये यही दे दो, दो एक अलग अलग बना देना। दही बड़ा है, कचौड़ी कचौड़ी
ದಹಿ ವಡ, ಕಚೋರಿ.
कचौड़ी समझते हैं।
ಕಚೋರಿ ತಿನ್ನಾಕತ್ತೀವಿ. ಇದೆ ನೋಡ್ರಿ, ಕಟ್ ಮಾಡೋದು ಈ ಥರ. ಸಾಂಬಾರು, ಮೊಸರು, ಸೇವು, ಪ್ಲಾಸ್ಟಿಕ್ ಚಮಚೆ ಲೆಲ್ಲೇವು
आओ चलो।
ಹೋಗ ಕಾಲೇವು. ಕಚೋರಿ ದಹಿ ವಡ ಏಕೆ? ಕಚೋರಿ ದಹಿ ವಡ.
हाँ,
ಕಚೋರಿ ದಹಿ ವಡ ಹೆಂಗೈತೆ ನೋಡ್ರಿ. ನಾಷ್ಟ ಇದೆ ಇವಾಗ ಇಲ್ಲೇ. ಬೇರೆ ಏನೋ ಸಿಗ್ತಾವ ನೋಡ್ರಿ. ನಮ್ಮ ಹೆಸ್ರು ಕರ್ಕೊಂಡು ಇವಾಗ ನಾವು ಇವಾಗ ಬಂಪರ್ ತೊಗೊಂಬರಕ್ಕೆ ಬಂದೀವಿ ನಮ್ಮ ಗಾಡಿಗೆ. ಹೆಡ್ಲೈಟ್ ಬಂಪರ್ ಅದ 14 ಬಂಪರ್ ಬರುತ್ತಲ್ಲ, 4 ಲೈಟ್ ಬಂಪರ್ ಅದು. ಹೊಸವು ಹಳೆವು ಎಲ್ಲ ಅದಾವಪ್ಪ ಇವ್ರ ಕಡೆ ಸಿಕ್ಕಾಪಟ್ಟಿ. ಬಾಂಬೆ ಅಂದ್ರೆ ಬಾಂಬೆನೇ ಕರೆ ಅದು. ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಗೊತ್ತಾಗೋದಿಲ್ಲ ಇವ್ರ ಕಡೆ. ಇವನು ಕರ್ಕೊಂಬಂದೀವಿ ಮೇಸ್ತ್ರಿ ಅವ್ರನ್ನ. ಬಂಪರ್ ನೋಡಿಲ್ಲ ಹೆಂಗದಾವ, ಹೊಸ ಹೊಸ ಬಂಪರ್. ಕ್ಯಾ ಬೋಲ್ ರೇ?
3500।
हाँ, और सब मिलेगा उसका सिस्टम आगे के पीछे सब मिला के?
वो सब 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 रहेगा उसमें, खाली वो कान नहीं आएगा, कान लेके आना पड़ेगा। कान और बोल्ट ये सब लेके आना पड़ेगा सब।
कान के कितना?
कान वो ला के दे देगा, बोल रहा 1200 रुपये।
इसको ಬಂಪರ್ कितना में मिले?
ये कितने का है? 4500। 4500।
ಫೈನಲ್ ಆಗಿ ಇವಾಗ ಬಂಪರ್ ಅಂದ್ರೆ ತೊಗೊಂಡಿವಿ ಆ ಗಾಡಿಗೆ.
ಈ ಬಂಪರ್ಗೆ 5,000 ಬಿದ್ದೈತಿ.
आज जाना बे
ಈ ಬಂಪರು ಇವೆರಡು ಮುಂದೆ ಇಟ್ಕೊಂಡು ಬರ್ತಾವಲ್ಲ ಇವೆರಡು, ಈ ಬಂಪರ್ ಮುಂದೆ ಇದಕ್ಕೆ ಏನು ಫೈಬರ್ ಬರ್ತಾವಲ್ಲ ಸೈಡ್ ಅವೆಲ್ಲ ಕೊಡ್ತಾರೆ. ಅವೆಲ್ಲ ಸೈಡ್ ಒಳಗೆ ಹಿಂದ್ಲು ಒಂದೇ ಎರಡು ಬರಂಗಿಲ್ಲ, ಕೊಪ್ಪಳ ಹೆಡ್ಲೈಟ್ ಬರ್ತಾವೆ, ಎರಡೇ ಇಲ್ಲ. ಅದೆಲ್ಲ ಎಲ್ಲ ಕೂಡ ಒಂದು 5,000 ಖರ್ಚು ಬಂತಿದೆ ಬಂಪರ್ಗೆ.
ना, कंधे पे लेते, सब सामान बीच में रखते।
ಕಿತ್ನಾ ವೇಟ್ रहता ये?
ये रहेगा तुम्हारा 28 किलो का।
चलो जय जाके.
28 28।
हाँ उतना तो लेके जाएगा, चलो मत.
और नहीं तो लेकिन हवा मारता है ना वो। ए भाई, हम लोग कंधे पे रख दे खाली, ये बीच में सामान।
ಬಂಪರ್ನ ನೋಡಲ್ಲ ಮೇಸ್ತ್ರಿಯವ್ರನ್ನ ನಾವಿಬ್ರು ಕುಡ್ಕೊಂಡು ಹೊತ್ಕೊಂಡು ಹೊಂಟೀವಿ. ಏನಿಲ್ಲ, ಒಂದು ಹೆಚ್ಚು ಕಮ್ಮಿ ಒಂದು 30 kg ಐತಿ. ದೂರ ಐತಿ, ನಡ್ಕೊಂಡು ಹೋಗ್ಬೇಕು ಇಲ್ಲಿದ್ರೆ ಅಲ್ಲಿ ಮಟ್ಟ. ಬೈಕ್ನಾಗೆಲ್ಲ ಗಾವ್ ಆಗಂಗಿಲ್ಲಲ್ಲ, ಅದಕ್ಕೋಸ್ಕರ. ಅಲ್ಲಿ ಐತೆ ಅದು, 1 ಕಿಲೋಮೀಟ್ರ್ ಆಗುತ್ತೆ. ಬಂಪರ್ ಅಂತೂ ತೊಗೊಂಬಂದ್ವಿ ಫೈನಲ್ ಆಗಿ ಎಲ್ಲ ನೋಡಿದೆ. ಫುಲ್ ಹೆವಿ ಐತಪ್ಪ, ವಜ್ಜೈತಿ. ಆದ್ರೂ ಇದು ಕಂಪ್ನಿದು ಐತಲ್ಲ, ಅದ ಟೈಪ್ ಐತಿ, ದಿಪ್ಪ ಐತಿ. ಆದ್ರೆ ಕಂಪ್ನಿದ ಆದಂಗೆ ಆಗಲ್ಲ, ಅದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರ್ತೈತಿ. ಆದ್ರೆ ಚೆನ್ನಾಗೈತಿ. ನೋಡೋಣ ಹೆಂಗೆ ಕಾಣತ್ತಿದ್ ಗಾಡಿ ಅಂತ, ಫಿಟ್ ಮಾಡ್ಸಿಂದ ಗೊತ್ತಾಗತ್ತ. 5,000 ರೂಪಾಯಿ ಬಂಪರ್ಗೆ ಇದೆ ಎಲ್ಲ ಸೇರಿಸಿ. ಮೇಸ್ತ್ರಿಯರೆಲ್ಲ ಊಟಕ್ಕೆ ಹೋಗ್ಯಾರ, ಬರ್ರಿ. ನಾವು ಇವಾಗ ಬಂಪರೆಲ್ಲ ಸೈಡಿಗೆ ಇಟ್ಟೀನಿ. ಇವಾಗ ಇಲ್ಲೇ ಇಟ್ಟು ಹೊಂಟಿದ್ವಿ, ಮತ್ತೆ ಯಾರು ತೊಗೊಂಡು ಹೋಗ್ತಾರ ಅಲ್ಲಿ ಇಲ್ಲಿ ಇಟ್ರೆ ಸೇಫ್ಟಿಗೆ ಇಡಬೇಕೆಲ್ಲ, ಹಂಗೆ ಹೋಗ್ಬಿಡ್ತಾನೆ. ಬರ್ರಿ, ನಾವು ಊಟ ಮಾಡ್ಕೊಂಡು ಈ ನೀರು ತೊಗೊಂಬರಕ್ಕೆ ಹೋಗ್ಬೇಕು ರೇಡಿಯೇಟ್ರ್ ವಾಟ್ರಿಗೆ. ಒಂದು 20 ಲೀಟ್ರ್ ನೀರು ತೊಗೊಂಬರೋಣ ಅಂತ ಅಲ್ಲೇ ಬರಬೇಕಾದ್ರೆ. ಫ್ರೆಂಡ್ಸ್, ಹೋಟೆಲಿಗೆ ಬಂದೀನಿ. ಲೇಟ್ ಆಗಿದ್ದಕ್ಕೆ ರೊಟ್ಟಿ ಗಿಟ್ಟಿ ಏನಿಲ್ಲ, ಬರೀ ರೈಸ್, ಬಾಜಿ, ಹೀರಿಕಾಯಿ, ಬೆಂಡೆಕಾಯಿ ಪಲ್ಯ, ಆಲೂ ಬಾಜಿ, ರೈಸ್ ಸಾಂಬಾರು, ಉಳ್ಳಾಗಡ್ಡಿ. ಬರ್ರಿ ಊಟ ಮಾಡೋಣ ಇವಾಗ. ಊಟ ಎಲ್ಲ ಮಾಡ್ಕೊಂಡು ಬಂದೆ. ಇಲ್ಲ ವರ್ಕ್ಶಾಪಿಗೆ ಬಂದೆ. ಇಲ್ಲೇ ಮೊನ್ನೆ ಇಲ್ಲಿ ತೊಗೊಂಡು ಹೋಗಿದ್ದೆ, ಅಲ್ಲೊಂದು ಅಂಗಡಿ ಇತ್ತು, ಅಲ್ಲೆಲ್ಲ ಖಾಲಿಯಾಗ್ಯಾವ ನೀರು. ಹಾಗಾಗಿ ಮತ್ತೆ ಇಲ್ಲಿ ಬಂದೀನಿ, ಇಲ್ಲಿ ತೊಗೊಂಡು ಹೊಂಟೀನಿ. 200 ರೂಪಾಯಿ ಅಡ್ವಾನ್ಸ್ ಮಾಡ್ಕೊಂಡು ಹೋಗೋದು, 40 ರೂಪಾಯಿ ನೀರಿನ ಬಾಟ್ಲಿ ಇರ್ತದೆ. ವಾಪಸ್ ಬಂದ್ಮ್ಯಾಗ 160 ರೂಪಾಯಿ ವಾಪಸ್ ಕೊಡ್ತಾರೆ. 20 ಲೀಟ್ರ್ ನೀರು ತಂದು ಹಾಕಿದ್ರು ಗಾಡಿಗೆ ಫುಲ್ ಆಗಲಿಲ್ಲ ಇದು, ಇನ್ನೂ ಕಮ್ಮಿನೇ ಐತಿ ನೀರು. ಎಷ್ಟು ಲೀಟ್ರ್ ನೀರು ಕುಡಿಬೇಕಪ್ಪ ಇದು? ಆ ಲೈಲಿನ ಗಾಡಿಗೆ 20 ಲೀಟ್ರ್ನ ಇನ್ನೂ 5 ಲೀಟ್ರ್ ನೀರೇ ಉಳ್ದಿತ್ತು. ಇದ್ರಾಗ ನೋಡಿದ್ರೆ ಇನ್ನೂ ಹಂಗೆ ಹಾಕ್ಸ್ಕೊಳಕತ್ತೈತೆ ಹಂಗೆ. ಬಹುಶಃ ಇನ್ನೊಂದು 5-5 ಲೀಟ್ರ್ ಇಡಿಸ್ಬೋದು. ಹಾಂ, ಇನ್ನೊಂದಿಷ್ಟು ಇಡಿಸ್ಬೋದು. ನೀರು ಹತ್ತ ಅಲ್ಲಿ ಬಟ್ಟಿಗೆ ಹತ್ಬೇಕದ. ಹಂಗೆ ಹೋದಾಗ 2 ಇಂಚ್ ಹೋದಾಗ ಒಳಗೆ ಹಿಂಗೆ ಹತ್ಬೇಕದ ಬಟ್ಟಿಗೆ. ಹತ್ತಲ್ಲ, ನೀರು ಹಾಕ್ಬೇಕು ಇನ್ನೂ ಇದಕ್ಕೆ. ಬ್ಯಾಟ್ರಿ ತೊಗೊಂಬರಕ್ಕೆ ಹೋಗ್ಬರ್ರಿ, ಸ್ಟಾರ್ಟ್ ಮಾಡ್ಬೇಕಿದ್ದ ಗಾಡಿ ಅದಕ್ಕೆ. ಫ್ರೆಂಡ್ಸ್, ಇವಾಗ ಲೈಲ್ಯಾಂಡ್ ಗಾಡಿಯಿಂದ ಬ್ಯಾಟ್ರಿ ತೊಗೊಂಬಂದಿವಿ. ಈ ಗಾಡಿ ಚಾಲೂ ಮಾಡ್ಬೇಕಂತಂದು ಹಿಂಗೆ ಮೇಸ್ತ್ರಿಗೂ ಫೋನ್ ಮಾಡೀನಿ, ಇವಾಗ ಬರ್ತೀನಿ ಅಂತ ಹೇಳೋಣ. ಯಾಕಂದ್ರೆ ಒಂದು ಪೈಪ್ ಲೀಕೇಜ್ ಐತಿ, ನೀರು ಸೋರಾಗತೈತಿ, ಅದಕ್ಕೋಸ್ಕರ ಬಾ ಅಂತೇಳಿ ನಂಗೆ. ಅವ ಬಂದಂದ್ರೆ ಇದು ಸ್ಟಾರ್ಟ್ ಮಾಡಿ ಎಲ್ಲ ಓಕೆ ಆಗಿಬಿಡ್ತೈತಿ. ಎಲ್ಲಿ ಲೀಕೇಜ್ ಐತಿ, ವ್ಯಾಕಾಮು, ಕ್ಲಚ್ಚು, ಬ್ರೇಕು ಎಲ್ಲ ವರ್ಕ್ ಆಗುತ್ತಲ್ಲ ಕರೆಕ್ಟಾಗಿ ಅಂತ ನೋಡೋದು. ನೋಡಿ ಗಾಡಿ ತೆಗೆದು ಹಿಂಗೆ ಹೊಳಿಸಿ ಹಚ್ಬೇಕು.
ಫ್ರೆಂಡ್ಸ್, ಇವಾಗೆಲ್ಲ ಬ್ಯಾಟ್ರಿ ಎಲ್ಲ ಫಿಟ್ ಮಾಡಿದ್ವಿ. ಇವಾಗ ಗಾಡಿ ಸ್ಟಾರ್ಟ್ ಮಾಡೋಣ. ಕುರ್ಚಿ ಇಲ್ಲ, ಇಲ್ಲೇ ತಳಕ್ ಕುಂತ್ಕೊಂಡು ಡ್ರೈವಿಂಗ್ ಮಾಡಿದ್ರೆ ಆಯ್ತು ಅಂತಂದು. ಸ್ಟಾರ್ಟ್ರ್ ಇಲ್ಲಿ ಐತಪ್ಪ ಅಂದ್ರೆ ಇಲ್ಲಿ ಐತೆ ನೋಡಿ ಸ್ಟಾರ್ಟ್ರ್ ಇದು. ಈ ಸ್ಟಾರ್ಟ್ರಿಗೆ ಚಾವಿ ಯಾವ್ದು ಮಾಡಿಯಪ್ಪ ಅಂದ್ರೆ ಈ ಸ್ಕ್ರೂ ಡ್ರೈವರ್ ಚಾವಿ, ಇದ್ರಲ್ಲೇ ಸ್ಟಾರ್ಟ್ ಮಾಡ್ತೀವಿ ಇವಾಗ. ಫ್ರೆಂಡ್ಸ್, ಗಾಡಿ ಸ್ಟಾರ್ಟ್ ಮಾಡಿವಿ ನೋಡಿ, ಒಂದೇ ಸೆಲ್ಫಿಗೆ ಸ್ಟಾರ್ಟ್ ಆಗುತ್ತೆ, ಬೆಂಕಿ ಬಬಲಾದಿ ಅನ್ನೋಂಗೆ. ಹ್ಞೂ ए भाई, ज़्यादा चालू कर मत, उसका पाइप खुला है भाई, पूरा टाइट नहीं हुआ, वो आने दो मैकेनिकल। वो फैन ऐसे घूमते क्यों फाइल?
अरे भाई मैं जा रहा हूँ।
ಇವಾಗ ಗಾಡಿ ಸ್ಟಾರ್ಟ್ ಮಾಡಿದ್ವಲ್ಲ, ಮೇಸ್ತ್ರಿ ಅವ್ರು ಏನು ಹೇಳ್ತಾ ಇದಾರಪ್ಪ ಅಂದ್ರೆ ಫ್ಯಾನು ತಿರುಗ್ತಾ ಇಲ್ಲ ಅದು ಸರಿಯಾಗಿ. ಯಾಕೆ ತಿರುಗ್ತಾ ಇಲ್ಲಪ್ಪ ಅಂದ್ರೆ ಇದಕ್ಕೆ ಮೊದಲೇಕ ರೇಡಿಯೇಟ್ರಿಗೆ ಕವರ್ ಇದ್ದಿದ್ದಿಲ್ಲ, ಫ್ಯಾನಿಗೆ ಕವರ್ ಬರುತ್ತಲ್ಲ, ಕವರ್ ಇದ್ದಿದ್ದಿಲ್ಲ. ನಾವು ಹೊಸ ಕವರ್ ಹಾಕ್ಸೀವಿ, ಅದಕ್ಕೋಸ್ಕರ ಇವಾಗ ಅದು ತಾಗ್ತಾ ಇದೆ. ಅದಕ್ಕೆ ಇವಾಗ ಮತ್ತೆ ಪ್ಲ್ಯಾನ್ ಮಾಡ್ಬೇಕು, ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅದಕ್ಕೆ ಇವಾಗ ಒಂದು ಬಿಚ್ಚಿ ಕವರ್ ತೆಗಿಬೇಕು, ಇಲ್ಲಾಂದ್ರೆ ಕವರ್ ಇದ್ರೆ ಸೇಫ್ಟಿ ಇರ್ತೈತೆ ಅಂತ ಹೇಳತ್ತಾರ ಅವರು. ಇಂಜನ್ ಕೂಲಿಂಗ್ ಸೇಫ್ಟಿ ಆಗುತ್ತೆ ಕವರ್ ಇದ್ರೆ, ಇಲ್ಲಾಂದ್ರೆ ಗಾಳೆಲ್ಲ ಹೊರಗೆ ಆಡುತ್ತೆ ಅಂತಾರೆ. ಇದು ಒಂಥರ ಅಟ್ರಾಕ್ಷನ್ ಒಂಥರ ಡಿಫ್ರೆಂಟ್ ಆಗ್ಬಿಟ್ಟದಪ್ಪ ಗಾಡಿದು. ನಾವೆಲ್ಲ ಸುದ್ದಿ ಮಾಡಕ್ಕೆ ಹೋದ್ರೆ ಅದು ಬ್ಯಾರೇನೇ ಆಗುತ್ತೆ. ಅದು ಹೆಂಗಿದ್ದು ಹಂಗೆ ಮಾಡ್ಬೇಕು ನೋಡು.
हाँ?
पहले पकड़ रहा था वो, अभी नहीं रुक रहा।
अभी रुक रहा, तान खोला हूँ इसके वजह से वो फ्री है।
हाँ,
तान जब टाइट कर रहे हैं तब इधर हो जा रहा है। वो आगे पीछे करना पड़ेगा, वो उसमें पहले एक
उसको काट के दबा देंगे, काट के लगा देंगे वापस सिस्टम इसका।
क्या? हाँ, उसी को काट के लगाना पड़ेगा, बाकी वो सिस्टम नहीं है। इसको लॉक लगाना लाना पड़ेगा।
ನೋಡಿ, ನಮ್ಮ ಕೆಲಸ it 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 ಬರ್ತೈತೆ. ಅದು ಇರೋದು ಬೇರೆ, ನಾವು ಮಾಡೋದು ಬೇರೆ. ಅಂದರೆ ಇವಾಗ ಮುಂಜೆಲ್ಲ ಬಿಚ್ಚಿದ್ದಾರೆ, ತೋರಿಸ್ತೀನಿ. ಇವಾಗ ಇದನ್ನು ಬಿಚ್ಚಿದ್ದಕ್ಕೆ ಹಿಂಗಾಗೈತಿ.
कैसे लॉक लगेगा वो? कुंडी में वो लगेगा ना, तार लगता होगा, तार वाला लॉक है।
अरे दोस्त, ये तार वाला लॉक का है ही है, ये इसका लॉक।
ಇಲ್ಲ ಐತೆ ನೋಡ್ರಿ ಈಗ ಇಷ್ಟೇ.
काम तो होगा नहीं।
अभी इतना से फर्क पड़ रहा है क्या उसको? ಇನ್ನು ಸ್ವಲ್ಪ ತಗದೈತಿ ಇದನ್ನ ಬಿಚ್ಚಿವಿ.
दोनों इधर आएगा।
इसको
ये बोल्ट काट के, ये बोल्ट निकाल के ये एडजस्टिंग कर देगा, इसको बढ़ा देगा होल थोड़ा हल्का।
हाँ हाँ,
बड़ा नहीं करने का, ये हल्का इधर करके ना बिल्डिंग करा देना, हल्का हल्का टाका मारा के बस हो गया। एकदम हो जाएगा बार बार फिर
वेल्डिंग करा देंगे ना।
इसको वेल्डिंग करना, इसको बोर्ड खोल के वेल्डिंग लगाने का।
साहब लोग तो अभी बाहर है,
इतना से फर्क पड़ रहा है देखो,
हल्का से पड़ रहा है, ज़्यादा नहीं।
ಇಷ್ಟೇ ಎಷ್ಟು ಫರಕ್ ಐತೆ ನೋಡ್ರಿ. ಇದು ಹಿಂಗೆ ಒತ್ತಿದ್ರೆ ಫ್ಯಾನ್ ಹತ್ತತ್ತ, ಫ್ಯಾನಿಗೆ ಹತ್ತತ್ತ, ಇಲ್ಲಾಂದ್ರೆ ಫ್ಯಾನಿಗೆ ಹತ್ತಲ್ಲ.
हो गया क्या इसका काम?
ಇದ್ರ ಸಂಬಂಧ ಫ್ಯಾನ್ ತಿರುಗ್ತಾ ಇಲ್ಲ.
अभी नहीं टाइट करना है।
ಇವಾಗ ಇದನ್ನ ತೆಗೆದು ಮುಂದ್ಗಡೆ ಹಾಕಿ ಇಷ್ಟು ಮುಂದೆ ಸ್ವಲ್ಪ ಮುಂದೆ ತೊಗೊಂಡು ವೆಲ್ಡಿಂಗ್ ಮಾಡಿಸಿ ಒಳ್ಳೆ ಹಾಕ್ಬೇಕು.
थोड़ा टाइट करना, जल्दी जाना है।
ಇವಾಗ ಪೈಪ್ ತೊಗೊಂಬರ್ಬೇಕಂತ ಹೊಂಟಿವಿ. ಈ ಪೈಪ್ ಎಕ್ಸ್ಚೇಂಜ್ ಮಾಡ್ಕೊಂಬರಕ. ಈ ಪೈಪ್ ಸಣ್ಣದೈತಿ, ಇದೇ ಥರ ನಮ್ಗೊಂದು ಪೈಪ್ ಬೇಕಾಗೈತಿ. ಅದಕ್ಕೋಸ್ಕರ ಇವು ಮೆಕ್ಯಾನಿಕಲ್ ಮೇಸ್ತ್ರಿ ಕರ್ಕೊಂಡು ಹೊಂಟಿವಿ ಕಲಂಬೋಲಿಗೆ. ಕಲಂಬೋಲಿ ಮಾರ್ಕೆಟ್ ಅಂದ್ರೆ ಆಟೋಮೊಬೈಲ್ಸ್ ಅಂಗಡಿ ಇದು. ಇಲ್ಲಿ ಬಂದೀವಿ ಇವಾಗ ಪೈಪ್ ತೊಗೊಂಡು ಹೋಗಾಕ. ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿ ಸುತ್ತ ಕಡೆ. ಈ ಆಟೋಮೊಬೈಲ್ಸ್ನಾಗ ನಮಗೆ ಬೇಕಾಗಿರೋದು ಇಂಥ ಪೈಪ್, ಸೈಜ್ ಕಮ್ಮಿ ಇರಬೇಕು. ಅವ್ರ ಕಡೆ ಇರೋದು ಪೈಪ್ ಸೈಜ್ ದೊಡ್ಡದಿದೆ ನೋಡಿಗ. ದೊಡ್ಡ ಪೈಪು ದೊಡ್ಡ ಬೇಕಾಗಿಲ್ಲ ನಮಗೆ, ಸಣ್ಣದು ಬೇಕು. ಅಂದ್ರೆ ಹೊರಗಡೆ ಜಳಗಿ ತಾಕತ್ತೆ. ಅದಕ್ಕೋಸ್ಕರ ಎಲ್ ಬೋರ್ಡ್ನ ತೊಗೊಂಡೋಗಿ ಕಟ್ ಮಾಡಿ ಹಾಕ್ಬೇಕಂತ ಮಾಡಿದ್ವಿ. ಎಲ್ ಬೋರ್ಡ್ನು ಸೈಜ್ ಬರೋಬ್ಬರಿ ಇಲ್ಲ. ಅದಕ್ಕೋಸ್ಕರ ಬರೀ ಕ್ಲಚ್ ಆಯಿಲು ಮತ್ತು ಎಕ್ಸ್ಲೇಟ್ರ್ ಕಿಲ್ಪು ಗುಂಡಿ ತೊಗೊಂಡು. ಈ ಪೈಪ್ ಯಾಕೆ ಚೇಂಜ್ ಮಾಡ್ಸಕತ್ತಿದ್ದಪ್ಪ ಅಂದ್ರೆ ಈ ಜಾಳಿಗೆ ಐತಲ್ಲ, ಇಂಥಲ್ಲಿ ತಾಕಿತ್ತು ನೋಡಲಿ, ಇದು ಬರಾಬರಿ ಐತಿ, ಆ ಕಡೆ ಸರಿಯಾಗಿ ಕುಂದಿರ್ತಾ ಇಲ್ಲ, ಇದಕ್ಕೆ ಹತ್ತಾ ಇತ್ತು ಅದು. ಅದಕ್ಕೋಸ್ಕರ ಚೇಂಜ್ ಮಾಡ್ಬೇಕಂತ ಹೋಗಿದ್ವಿ, ಸಿಗಲಿಲ್ಲ. ಇಂಥದ್ದು ಸಿಕ್ಕಿದ್ರೆ ಅಡ್ಡಿದ್ದಿಲ್ಲ. ಈ ಥರ ಕಟ್ ಮಾಡಿ ಹಾಕೋಬೋದು. ಇದೈತಲ್ಲ, ಇದು ಕಟ್ ಮಾಡಿ ಹಾಕೋಬೋದು, ಬಟ್ ಇದು ಕಟ್ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೋಸ್ಕರ ಕ್ಲಚ್ ಎಲ್ಲ ಏರ್ ತೆಗಿತಾ ಇದ್ದಾರೆ. ಪೈಪ್ ಹೊಸದು ಹಾಕ್ಯಾರಲ್ಲ, ಪೈಪಿನ ಸಂಬಂಧ ಏರ್ ತೆಗಿಲೇಬೇಕು. ಪೈಪ್ ಯಾವ್ದು ಹೊಸದಪ್ಪ ಅಂದ್ರೆ ಇಲ್ಲಿದೆ ನೋಡೋಣ ಮುಂದೆ, ಇದೆ ಪೈಪ್.
दवा छोड़ देख निकलत है, देख आइल आइल ना।
ಏರ್ ತೆಗಿಯಾಕತ್ತಾರೆ ಇವಾಗ, ಏರ್ ಇಲ್ಲೊಬ್ಬ ಮೇಸ್ತ್ರಿ ತಳಗದಾನ. अभी वैकम है क्या? नहीं, वैकम इसको वैकम चाहिए ना. ಇವಾಗ ಇಷ್ಟೆಲ್ಲ ಕೆಲಸ ಮಾಡಿದ್ಮ್ಯಾಗ ಇವಾಗ ಮತ್ತೊಂದು ಸಮಸ್ಯೆ ಏನು ಸ್ಟಾರ್ಟ್ ಆಗೈತಪ್ಪ ಅಂದ್ರೆ, ಪೈಪ್ ಎಲ್ಲ ಹಾಕಿದ್ವಿ, ಇದು ಸಿಲಿಂಡ್ರ್ ಐತಲ್ಲ, ಪ್ರೆಷರ್ ತೊಗೊಳವಲ್ಲ ಅಂತ. ಮೊನ್ನೆ ಸ್ಟಾರ್ಟಿಂಗ್ ಮೂಮೆಂಟಿಗೆ ಸರಿಯಾಗಿ ವರ್ಕ್ ಆಗೋದು ಕ್ಲಚ್ ಅಂತಿದ್ವಲ್ಲ, ಇದೇ ಕಾರಣ ನೋಡ್ರಿ. ಇವಾಗೂ ಅದೇ ಥರ ವರ್ಕ್ ಆಗತ್ತೆ, ಸರಿಯಾಗಿ ಪ್ರೆಷರ್ ತೊಗೊಂಡ್ಲ ಅಂತ ಚೆಕ್ ಮಾಡಿದೆ. ಆ ಸಿಲಿಂಡ್ರ್ ಹೊಸದು ಹಾಕ್ಬೇಕಂತಂದ್ರೆ ಆಯಿತು ಹಾಕ್ಬಿಡ್ರಿಂದ, ಇವಾಗ ಮಳೆ ಒಂದು ಬರಾಕತ್ತೈತಿ, ನಾಳೆ ಬೆಳಗ್ಗೆ ಬಂದು ಹಾಕ್ತೀವಿ ಅಂತಂದ್ರೆ ಅವರೆಲ್ಲ ಗುದ್ದಾಡಿದ್ರು. ಕೆಲಸ ಭಾಳ ಅದಾವು ನಿಂತ ಗಾಡಿ ಎಲ್ಲ ಒಂದು ಬಿಚ್ಚನ ಒಂದು ಸ್ಟಾರ್ಟ್ ಆಗಿಬಿಡ್ತಾವೆ ಒಂದೊಂದೊಂದೊಂದಾಗಿ. ಇವಾಗ ಎಷ್ಟು ನಿಂದಿರ್ತಾವೆ ಗಾಡಿ, ಒಂದೊಂದಾಗಿ ಕೆಲಸ ಸ್ಟಾರ್ಟ್ ಆಗ್ತವೆ. ಇವಾಗ ನೋಡಿ ಇದು ಲಾಕ್ ಐತಲ್ಲ, ಇದಕ್ಕೆ ಹತ್ತುತ್ತ. ಇವು Tata ಕಂಪ್ನಿದು ಇದೊಂದು ಫಾಲ್ಟ್ ನೋಡಿದ್ವಿ, ಹೆಂಗೆ ಹತ್ತುತ್ತೆ, ಇಲ್ಲಿ ಹತ್ತಿ ಬಿಡ್ತೈತಿ. ಈ ಶೋ ನೋಡಿದ್ರಿ ಇಲ್ಲ, ಇದು ನೋಡಿದ್ರಿ ಇಲ್ಲೇ, ಇವನ್ನ ಕಟ್ ಮಾಡಿಸಿ ಇದು ಹತ್ತಿಸ್ಬೇಕು ನಾವು. ಏನಾರು ಪ್ಲ್ಯಾನ್ ಮಾಡಿ ರಬ್ಬರ್ ಗಿಬ್ಬರ್ ಸುತ್ತಿ ಒತ್ತಿ ಲಾಕ್ ಮಾಡೋಂಗೆ ಮಾಡ್ಬೇಕು. ಒಟ್ಟಿನಲ್ಲಿ ಮಾಡ್ತೀವಿ, ಟೈಮ್ ಹಿಡಿತೈತೆ ಅಷ್ಟೇ. ಸ್ಟಾರ್ಟ್ ಅಂತೂ ಮಾಡಿದ್ವಿ, ಬಟ್ ಏನೇನು ಫಾಲ್ಟ್ ಐತೆ ಅನ್ನೋದು ಗೊತ್ತಾಯ್ತು ನಮಗೆ. ಫ್ಯಾನ್ ತಿರುಗ್ತಾ ಇದ್ದಿಲ್ಲ, ಎದ್ರ ಸಂಬಂಧ ಅದ್ರ ಸಂಬಂಧ ಅವು ಇದಾವಲ್ಲ, ಅದ್ರ ಸಂಬಂಧ ಅದನ್ನೆಲ್ಲ ಕಟ್ ಮಾಡಿಸಿ ಮುಂದೆ ಬಿಲ್ಡಿಂಗ್ ಇಡಿಸ್ಬಿಡ್ತೀವಿ, ಓಕೆ ಆಗತ್ತಾ ನೋಡೋಣ. ಹೆಂಗಾರ ಐತೆ ಐತಿ ಸಣ್ಣಗೆ ಅವ್ರು ಹೆಂಗೆ ಹೇಳ್ತಾರೆ ಒಟ್ಟು ಕೆಲಸ ಮಾತ್ರ ಓಕೆ ಮಾಡಿಸ್ತೀನಿ ನಾನು. ಯಾಕಂದ್ರೆ ಇಲ್ಲಿದ್ರೆ ಗಾಡಿ ನೀ ರನ್ನಿಂಗ್ ಮಾಡಿಕೊಂಡು ಹೊಂಟು ಒಂದು ದಾರ್ಯಾಗ ಎಲ್ಲಿ ಕೈ ಕೊಟ್ಟು ನಿಂದಿರ್ಬಾರ್ದು. ದಾರ್ಯಾಗ ಕೈ ಕೊಟ್ಟು ನಿಂತು ಬಿಟ್ರೆ ಮುಗಿದು ಹೋತು. ಮೊದ್ಲು ಬೊಂಬೈ ಇದು, ಆಮೇಲೆ ಎಲ್ಲರೂ ಕುಡ್ಕೊಂಡು ನನಗೆ ಬೈತಾರೆ, ಗಾಡಿ ಹಂಗೆ ಕೆಲಸ ಮಾಡಿ ಕಳ್ಸ್ಯಾನ ಮರ ಇವ ಅಂತಂದು. ಫ್ರೆಂಡ್ಸ್, ಟೈಮ್ ನೋಡಿದ್ರೆ 9 ಗಂಟೆ ಅಂತೂ. ಇವಾಗ ಬರ್ರಿ ಬೇಗನೆ ಹೋಗಿ ಊಟ ಗೀಟ ಮಾಡ್ಕೊಂಬರೋಣ. ಇವತ್ತರ ಜಲ್ದಿ ಮಲ್ಕೊತೀನಿ. ಯಾರೆಲ್ಲಾರು ಹೋಗ್ಬಿಟ್ರೆ ನೋಡಿ, ನಾನು ಒಬ್ಬನೇ ಇಲ್ಲಿ, ಮತ್ತೆ ಯಾರೂ ಇರಂಗಿಲ್ಲ. 2 ಥರ ಬಾಜಿ, ಚಪಾತಿ, ರೈಸು, ದಾಲ್. ದಿನ ಇದನ್ನೇ ತಿನ್ನಾಕತ್ತೀನಿ, ನನಗೂ ಬೇಸರ ಆಗತ್ತದ ಬರ್ಬರ್ತಾ. ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಡು ಗಾಡಿ ಹತ್ರ ಬಂದೆ. ಇವತ್ತು ಮಾತ್ರ ಬೇಗನೆ ಮಲ್ಕೊತೀನಿ, ಯಾಕಪ್ಪ ಅಂದ್ರೆ ನಿನ್ನೆ ಹಂಗೆ ಮಾಡ್ದಂಗೆ ಮಾಡಂಗಿಲ್ಲ. ಇವತ್ತೆಲ್ಲ ನಾನು ಬೇಗನೆ ಊಟ ಮಾಡ್ಕೊಂಬಂದಿನಿ, ಇವತ್ತು ಬೇಗನೆ ಮಲ್ಕೊತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಫ್ರೆಂಡ್ಸ್, ಈ ಹಳೆ ಗಾಡಿ ರಿಪೇರಿ ಮಾಡಿಸೋದು ಒಂದ, ಹೊಸ ಗಾಡಿ ಕಂತು ಕಟ್ಟೋದು ಒಂದ, ಎರಡು ಒಂದೇ ಕೆಲಸ. ಆದ್ರೆ ಏನಪ್ಪ, ಇವನ್ನ ಸ್ವಲ್ಪ ಸೇವಿಂಗ್ ಅಂತ ಮಾಡ್ತಾ ಇರ್ತೀವಿ. ಆದ್ರೆ ಗಾಡಿ ತೊಗೊಂಡ್ರೆ ಯಾವ ಥರ ತೊಗೋಬೇಕಪ್ಪ ಅಂದ್ರೆ ಮಾಡಲ್ನಾಗ ಇರಬೇಕು. ಯಾವ ಥರ ಮಾಡಲ್ನಾಗ ಇರಬೇಕಪ್ಪ ಅಂದ್ರೆ ಅಗದಿ ಹೊಸದು ಗಾಡಿ 3-4 ವರ್ಷ ಇರ್ಬೇಕು ಅಷ್ಟೇ, 3-4-5 ವರ್ಷ ಇರಬೇಕು. ಮಾಡಲ್ನಾಗ ತೊಗೊಂಡ್ರೆ ಏನತ್ತಪ್ಪ, ಮೇಂಟೆನೆನ್ಸ್ ಇರಂಗಿಲ್ಲ ಜಾಸ್ತಿ, ಕಂಟಿನ್ಯೂ ಆಗಿ ನಡೀತಾ ಇರ್ತೈತಿ. ಮಾಡಲ್ನಾಗ ಅಂದ್ರೆ 5 ವರ್ಷ ಇರ್ಬೇಕು ಮಿನಿಮಮ್, 5 ವರ್ಷ 4 ವರ್ಷ ಇಂಥವು ಗಾಡಿ ಇರ್ತಾವಲ್ಲ ಅಂಥವು ತೊಗೋಬೇಕು. ಇಂಥವು 10-10 ವರ್ಷ ತೊಗೊಂಡ್ಬಿಟ್ರೆ ಮುಗಿದೋತು ಕೆಲಸ. ಮಾಡಿಸೋದು ಮಾಡಿಸೋದು ಫಸ್ಟ್ ಸ್ಟಾರ್ಟಿಂಗ್ ಮೂಮೆಂಟೇ ಕೆಲಸ ಭಾಳ ಖರ್ಚು ಬರ್ತೈತಿ. ಎಲ್ಲ ಕೆಲಸ ಓಕೆ ಆದ್ಮ್ಯಾಗ ಆಮೇಲೆ ಕೆಲಸ ಬರಂಗಿಲ್ಲ. ಯಾವುದೋ ಅಲ್ಲಿ ಗಾಡಿ, ಅದ್ರಾಗ ಇವು ನಿಂತಿದ್ದ ಗಾಡಿ ಅಲ್ಲ, ಇದ್ರ ಫಾಲ್ಟ್ ಏನೈತಿ, ಏನು ಸಮಸ್ಯೆ ಐತಿ ಅನ್ನೋದು ನಮ್ಗೆ ಗೊತ್ತಿರಂಗಿಲ್ಲ. ಇದನ್ನ ಗಾಡಿ ಓಡಿಸಿ ರನ್ನಿಂಗ್ ಮಾಡಿ ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಇದ್ರ ಸಮಸ್ಯೆ ಏನೇನೈತಿ ಏನೇನಿಲ್ಲ ಅನ್ನೋದು. ಅವಾಗ ನಾವು ಒಂದೊಂದೇ ಕೆಲಸ ಮಾಡಿಸ್ತಾ ಇರ್ತೀವಿ. ಸೊ ಫ್ರೆಂಡ್ಸ್, ಇವಾಗಂತೂ ಮಲ್ಕೊತೀನಿ. ಗುಡ್ ನೈಟ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.